ಚಿನ್ನು, ಹೋಗಪ್ಪ, ಹೋಗು, ಓದ್ಕೋಗು. ಅಕ್ಕ ಮೇಲೆ ಬೋದಳು.
ಯಾಕಮ್ಮ, ಯಾಕಕ್ಕ ಬೈತದೆ? ನಾನು ಪಾಪು ಆಡ್ಸ್ಬಿಡ್ದ?
ಅಯ್ಯೋ, ಅಕ್ಕ ನೋಡು ಹೆಂಗೆ ಜಗಳ ಮಾಡ್ತಾಳೆ. ನಿಜಕ್ಕೂ ತುಂಬ ಬೇಜಾರಾಯ್ತದೆ ಕಣ್ಮಗ ನನಗೆ.
ಅಮ್ಮ, ಯಾಕಮ್ಮ ಬೇಜಾರು? ನೀನ್ ಬೇಜಾರ್ ಮಾಡ್ಕೋಬೇಡ, ಸುಮ್ನಿರಮ್ಮ.
ನೋಡು ಮತ್ತೆ, ಅಕ್ಕನೂ ನನ್ನ ಕಂಡ್ರೆ ಹಾಕಿಲ್ಲ, ನಿಮ್ಮ ಅಪ್ಪನಿಗೂ ನನ್ನ ಕಂಡ್ರೆ ಹಾಕಿಲ್ಲ. ಅದಕ್ಕೆ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ?
ಅಮ್ಮ, ಬೇಜಾರ್ ಮಾಡ್ಕೋಬೇಡ, ಸುಮ್ನಿರು.
ಇಲ್ಲ ಕಣ್ಮಗ, ನನಗೆ ಸಖತ್ ಬೇಜಾರಾಯ್ತದೆ. ಅದಕ್ಕೆ ನಾನು ಊರ್ಗೆ ಹೊಂಟೋಯ್ತೀನಿ.
ಅಮ್ಮ, ಪ್ಲೀಸ್ ಕಣಮ್ಮ, ನೀನು ಹೋಗ್ಬೇಡ. ನೀನು ಹೋದ್ರೆ ನನಗೆ ಬೇಜಾರಾಯ್ತದೆ ಕಣಮ್ಮ. ನನಗೆ ನಿಜಕ್ಕೂ ನೀನ್ ಕಂಡ್ರೆ ಇಷ್ಟ, ಪಾಪನೂ ಇಷ್ಟ. ಅಮ್ಮ, ಹೋಗ್ಬೇಡ ಕಣಮ್ಮ, ಇಲ್ಲೇ ಇರಮ್ಮ. ಅಮ್ಮ, ಪ್ಲೀಸ್ ಕಣಮ್ಮ, ನಂಗೆ ತುಂಬಾ ಬೇಜಾರಾಯ್ತದೆ ಕಣಮ್ಮ. ಅಮ್ಮ, ಅಮ್ಮ, ಹೋಗ್ಬೇಡ ಕಣಮ್ಮ ನೀನು.
ಯಾರಿಗೋಸ್ಕರ ಇರಬೇಕು ನೋಡು, ನವ್ವೇನುವೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ನಿಮ್ಮ ಅಪ್ಪನು ನನ್ನ ಕುಟ್ಟು ಮಾತಾಡಕ್ಕಿಲ್ಲ. ಯಾಕಿರ್ಬೇಕು ಬಿಡು ಮಗ, ಅದಕ್ಕೆ ಹೊಂಟೈತೀನಿ ನಾನು, ಇರಕ್ಕಿಲ್ಲ.
ಅಮ್ಮ, ಅಮ್ಮ, ಪ್ಲೀಸ್ ಅಮ್ಮ, ನೀವು ಬೇಜಾರ್ ಮಾಡ್ಕೋಬೇಡ ಅಮ್ಮ. ಮತ್ತೆ ನನ್ನ ಅಪ್ಪನ ಜೊತೆ ಮಾತಾಡ್ತೀನಿ, ಸುಮ್ಕಿರು.
ಅಯ್ಯೋ ಬೇಡ ಕಣವ, ಆಮೇಲೆ ನಾನು ಹೇಳ್ಕೊಟ್ಟಿನಿ ಅಂತ ಗೊತ್ತಾಗ್ಬಿಟ್ರೆ ಬಿಟ್ಟದ.
ನಾನು ಹೇಳಕ್ಕಿಲ್ಲ ನೀನ್ ಹೇಳ್ಕೊಟ್ಟೆ ಅಂದ್ಬಿಟ್ಟು. ನಾನು ಅಪ್ಪನ ಹತ್ರ ಹೇಳ್ತೀನಿ, ಅಮ್ಮನ್ ಮಾತಾಡ್ಸು ನೀನು, ಯಾಕೆ ಮಾತಾಡ್ಸಕ್ಕಿಲ್ಲ ಅಂತ ನಾನು ಹೇಳ್ತೀನಿ. ಸುಮ್ನಿರಮ್ಮ. ನನ್ನಿಂದನೇ ನೀನು ಅಪ್ಪನ ಮಾತಾಡ್ದಂಗ ಆಗಿರೋದು. ಅಜ್ಜಿ ಬೈದಕ್ಷಣ ನಾನು ಬಾವಿಗೆ ಬೀಳ್ಬಾರ್ದಾಗಿತ್ತು, ತಪ್ಪು ಮಾಡ್ಬಿಟ್ಟೆ ಅಮ್ಮ. ಸಾರಿ ಕಣಮ್ಮ, ನೀನ್ ಬೇಜಾರ್ ಮಾಡ್ಕೋಬೇಡ. ನಾನು ಅಪ್ಪನ ಹತ್ರ ಮಾತಾಡ್ತೀನಿ, ಅಂಗಡಿ ತಕ ಹೋಗ್ಬಿಟ್ಟು ಬರ್ತೀನಿ. ಅಲ್ಲೇ ಹೇಳ್ತೀನಿ ಅಪ್ಪನ್ಗೆ, ಅಪ್ಪ, ಅಮ್ಮ ಅಂದ ಏನು ತಪ್ಪಿಲ್ಲ, ಅಮ್ಮನ್ ಮಾತಾಡ್ಸಪ್ಪ ಅಂತ ಹೇಳ್ತೀನಿ ನಾನು.
ಇಲ್ಲಕ್ಕ ಸುಮ್ಕಿರ್ ಮಗ, ನಿನ್ನ ಮಾತು ಕೇಳ್ಬಿಟ್ಟದ ಅಪ್ಪ. ಯಾವುದೇ ಕಾರಣಕ್ಕೂ ಇಲ್ಲ, ಕೇಳಕ್ಕೂ ಇಲ್ಲ, ಏನೂ ಇಲ್ಲ ಕಣ್, ಸುಮ್ಕಿರು. ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ಪಾಪ ನೀನ್ಯಾಕೆ ಬಯಸ್ಕೊಂಡು ಬಿಡವ ನನ್ನಿಂದವ? ನನ್ನ ನಡೆ ಬರ ಸರಿ ಇಲ್ಲ, ಅದಕ್ಕೆ ನೀನೇನು ಮಾಡೋಕ್ಕಾಯ್ತದೆ ಬಿಡು. ನೀನೇನು ಕೇಳೋದು ಬೇಡ, ಏನು ಬೇಡ, ಸುಮ್ಮನಿರ್ ಮಗ.
ಅಮ್ಮ, ನಾನು ಕೇಳ್ತೀನಿ, ಅಪ್ಪನ ಹತ್ರ ಮಾತಾಡ್ತೀನಿ, ಸುಮ್ನಿರಮ್ಮ. ನೋಡು, ಈಗ ಹೋಗ್ಬಿಟ್ಟು ಬರ್ತೀನಿ ನಾನು. ಅಪ್ಪನ್ ಕೇಳ್ತೀನಿ, ಯಾಕೆ ನೀನು ಅಮ್ಮನ ಜೊತೆ ಮಾತಾಡ್ತಾ ಇಲ್ಲ ಅಂದ್ಬಿಟ್ಟು. ಅಪ್ಪನ ನಾನು ಸುಮ್ಮನೆ ಬಿಡಕ್ಕಿಲ್ಲ. ಮಾತಾಡ್ಸ್ನಿಲ್ಲ ಅಂದ್ರೆ ನಾನು ಅಪ್ಪನ ಟೂ ಬಿಡ್ತೀನಿ. ನಿನ್ ಕುಟ್ ಮಾತಾಡಿದ್ರೆ ಮಾತ್ರ ನಾನು ಮಾತಾಡೋದು.
ಮಗ, ಆಮೇಲೆ ನಾನು ಹೇಳ್ಕೊಟ್ಟೆ ಅಂದ್ಬಿಟ್ರೆ ನೀನು ನನ್ನ ಬಿಡಕ್ಕಿಲ್ಲ, ಜಗಳ ಮಾಡ್ತದೆ.
ಹಾ, ನನ್ಗೆ ಗೊತ್ತಿಲ್ವಾ? ನಾನು ಹೇಳಲ್ಲಮ್ಮ, ನಾನೇ ಹೇಳ್ತೀನಿ. ನನಗೂ ಗೊತ್ತು ಅಪ್ಪನ ಜೊತೆ ಮಾತಾಡ್ತಾ ಇಲ್ಲ ಅಂತ. ಅದಕ್ಕೆ ಕೇಳ್ತೀನಿ, ಯಾಕೆ ಮಾತಾಡಕ್ಕಿಲ್ಲ ನೀನು ಅಪ್ಪನ ಜೊತೆ ಅಂತ, ಅಲ್ಲ ಅಮ್ಮನ ಜೊತೆ ಯಾಕೆ ಮಾತಾಡಕ್ಕಿಲ್ವಪ್ಪ ಅಂತ ನಾನು ಕೇಳ್ತೀನಿ. ಏನ್ ಹೆದ್ರಿಕೆ ಏನಿಲ್ಲ ನನಗೆ, ಅಪ್ಪನ ಜೊತೆ ನಾನು ಚೆನ್ನಾಗೇ ಮಾತಾಡ್ತೀನಿ, ಕೇಳ್ತೀನಿ, ಸುಮ್ಮನಿರಮ್ಮ. ಅಮ್ಮ, ನೀನು ಬೇಜಾರ್ ಮಾಡ್ಕೋಬೇಡ. ಅಮ್ಮ, ನೀನು ನನ್ ಬಿಟ್ಬಿಟ್ಟು ಹೋಗ್ಬೇಡ, ಬೇಜಾರಾಯ್ತದೆ. ನೀನ್ ಇದ್ರೆ ಚಂದ ನಮ್ಗೆ, ನೀನ್ ಇಲ್ದರೆ ಬೋರ್ ಆಯ್ತದಮ್ಮ. ಪ್ಲೀಸ್ ಕಣಮ್ಮ, ನೀನು ಹೋಗ್ಬೇಡ ಕಣಮ್ಮ.
ನನಗೆ ಬೇಜಾರಾಯ್ತು ಮಗ, ನೋವೇ ನೋಡಿ ಹಂಗೆ ಮಾತಾಡ್ತಾಳೆ. ನನ್ನ ಕಂಡ್ರೆ ಇಷ್ಟನೇ ಇಲ್ಲ. ನಾನು ಯಾಕಾರು ಬಂದು ಅನಿಸ್ತದೆ ಕಣ್ಪುಟಿ, ಅದಕ್ಕೆ.
ಅಮ್ಮ, ಪ್ಲೀಸ್ ಕಣಮ್ಮ, ನೀನು ಹೋಗ್ಬೇಡ. ನನ್ನ ಅಪ್ಪನ ಜೊತೆ ನಾನು ಮಾತಾಡ್ತೀನಿ, ಸುಮ್ಮನಿರು. ನೀನ್ ಮಾತಾಡ್ಸ್ನಿಲ್ಲ ಅಂದ್ರೆ ಟೂ ಬಿಡ್ತೀನಿ ನಿನ್ನ ಅಂತ ಅಪ್ಪನ್ಗೆ ಹೇಳ್ತೀನಿ. ಹೇಳ್ಬಿಟ್ಟು ಅಪ್ಪ ನೀನ್ ಮಾತಾಡ್ಸೋದಂದ್ರೆ ನನ್ನ ಅಪ್ಪನ್ ಮಾತಾಡ್ಸಕ್ಕಿಲ್ಲ. ನಾನು ಒಪ್ಪಿಸ್ತೀನಿ, ನೀನ್ ಸುಮ್ಮನಿರಮ್ಮ. ಅಮ್ಮ, ಪ್ಲೀಸ್ ಕಣಮ್ಮ, ನೀನ್ ಮಾತ್ರ ಊರ್ಗೆ ಹೋಯ್ತೀನಿ ಅಂತ ಮಾತ್ರ ಹೇಳ್ಬೇಡ ಕಣಮ್ಮ. ನೀನು ಹೋದ್ರೆ ನಮ್ಗೆ ತುಂಬಾ ಬೇಜಾರಾಯ್ತದೆ ಕಣಮ್ಮ. ಅಮ್ಮ, ಪ್ಲೀಸ್. ಪಾಪು ನೋಡಿದ್ರೆ ಎಷ್ಟು ಕ್ಯೂಟ್ ಆಗವನೆ, ಆಟ ಆಡ್ಸ್ಕೊಂಡು ನಾನು ಇಲ್ಲೇ ಇರ್ತೀನಿ ಕಣಮ್ಮ, ನೀನು ಹೋಗ್ಬೇಡ.
ಸರಿ, ಅದು ನಾನು ಹೇಳ್ಕೊಟ್ಟೆ ಅನ್ಬೇಡ. ಹ್ಞೂ ಸರಿಯಾ?
ಸರಿ, ನಾನು ಅಂಗಡಿ ಹತ್ರ ಹೋಗ್ಬಿಟ್ಟು ಬರ್ತೀನಿ.
ಸರಿ ಆಯಿತು, ಹೋಗ್ಬಿಟ್ಟು ಬರೋಗು. ಕೇಳಿಸ್ಕೊಂಡವ?
ಹಾಂ, ಕೇಳಿಸ್ಕೊಂಡೆ ಕಣ್ಣೆ, ಸರಿಯಾಗಿ ಹೇಳ್ದೆ ಬಿಡು. ಹ್ಞೂ, ಈಗ ಹೋಗಿ ಅವ್ರ ಅಪ್ಪನ ಕೊಟ್ಟು ಮಾತಾಡ್ತಾಳೆ. ಆಗ ಬಂದು ಗೋವಿಂದ ಮಾತಾಡಿಸ್ತಾನೆ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಅಯ್ಯೋ ಬೇಜಾರು ಕಣವ, ಹೆಂಗೆ ಆಡ್ತಾರೆ ಗೊತ್ತಾ? ಆಗೆಲ್ಲವ ಅಂಗಡಿ ದುಡ್ಡು ಆಗಿದ್ದೆಲ್ಲ ತಂದು ತಂದು ನನ್ನ ಕೈಲೇ ಕೊಡ್ತಿದ್ರು. ಈಗ ಮಾತು ಬಿಟ್ಟು ತಾವಿಂದನೇ ತಾವೇ ತೆಗ್ದು ತೆಗ್ದು ಮಡಿಕೊಂಡ್ರೆ ಆಮೇಲೆ ಬೀಗ ಹಾಕೊಂಡು ಬೀಗ್ಲಸ್ನ ತಗೊಂಡು ಹೋಗ್ತಾರೆ ಕಣವ. ಆಗೆಲ್ಲ ದುಡ್ಡು ತಂದು ಕೊಟ್ರು ಲೆಕ್ಕನೂ ಕೇಳ್ತಿತ್ತಿಲ್ಲ, ನನ್ನ ತಾವೇ ಇರೋದು. ತೂ ಎಂತ ಎಡ್ಬಿಡಂಗೆ ಕೆಲಸ ಮಾಡ್ಕೊಂಡೆ ಹೇಳು, ನನಗೆ ಬೇಜಾರಾಯ್ತದೆ ಕಣವ. ಏನು ಮಾಡೋಕ್ಕಾದದ್ದು? ಹೆಂಗಾರೆ ಮಾಡಿ ಮಾತಾಡ್ಸ್ಕೊಬಿಟ್ನೆ, ಆಮೇಲೆ ದುಡ್ಡು ಕಾಸ ಅತ್ತಾಗಿತ್ತಾಗ ಹಾಕಬಿಟ್ಟನು, ಏನಾರ ಒಡವೆ ವಸ್ತ್ರ ಮಾಡಿಸ್ಕೊಬತ್ತಾನೆ. ಅದಕ್ಕೆ ನಾನು ಏನು ಮಾಡನೆ, ಮಾತಾಡಕ್ಕೆ ಕೇಳಲ್ಲ. ಅದಕ್ಕೆ ಬೆಣ್ಗೆ ಹೇಳಿನಿ, ನಾನು ಹೊಂಟೋಯ್ತೀನಿ, ಇಲ್ಲ ಅಂದರೆ ನಿಮ್ಮ ಅಪ್ಪ ಮಾತಾಡ್ನಿ ಅಂದ್ರೆ ಹೊಂಟೋಯ್ತೀನಿ ಅಂತ ನೀನು ಹೇಳ್ದಂಗೆ ಹೇಳ್ದೆ. ಅದಕ್ಕೆ ಆಯಿತು ಹೋಗಿ ಹೇಳ್ತೀನಿ ಅಂದ್ಬಿಟ್ಟು ಹೋಯ್ತು. ನೋಡ ಸುಮ್ಕಿರು, ಏನಾರ ಬೆಣ್ಕಂಡ್ರೆ ಅವ್ರಿಗೆ ಭಾಳ ಇಷ್ಟ. ಅವಳ ಮಾತಿಗೆ ಏನಾರು ಮರುವದಿ ಕೊಟ್ಟು ಮಾತಾಡ್ಸಿದ್ರೆ ಹೆಂಗಾರು ಮಾಡಿ ಅಂಗಡಿ ದುಡ್ಡು ಎಲ್ಲ ಬರೋ ದುಡ್ಡು ನಾನೇ ಮಡಿಕತ್ತೀನಿ. ಏನಾರೇ ಯಾರಿಗಾರ ಬಡ್ಡಿ ಗಿಡ್ಡಿ ಕೊಟ್ಕತ್ತೀನಿ ಗುಟ್ನಲ್ಲಿ ಅತ್ತಾಗೆ ನಿಮ್ಮೂರ್ದಿಕ. ಅಯ್ಯೋ ಎಷ್ಟು ಜನ ಕೇಳ್ತಾರೆ ಗೊತ್ತ ನಿಮಗೆ, ಬಡ್ಡಿ ದುಡ್ಡ ಕೇಳ್ತಾ ಕುಂತಾರೆ ಆ ಪಾಟಿಯ. ಬೇಕಾದ್ರೆ ಕೊಡು, ನಾನೇ ಇಸ್ಕೊಡ್ತೀನಿ 5 ರೂಪಾಯಿ 6 ರೂಪಾಯಿ ಬಡ್ಡಿಲಿ. ಹ್ಞೂ ಕೊಟ್ಕೋಬೇಕಾ ಸುಮ್ಕಿರು, ಇವ್ರು ನಂಬ್ಕೊಳಕ್ಕಾಕಿಲ್ಲ, ಯಾವ ಕೈ ಕೊಟ್ಟನ ಅಂತ ಹೇಳಕ್ಕಾಗಿಲ್ಲ ಕಣವ. ಇವನು ಮಕ್ಕಳು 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 ಅನ್ಕೊಂಡು ಮಕ್ಳ ಮೇಲೆ ಆಸೆ ಜಾಸ್ತಿ. ಹಿರಿ ಮಕ್ಕಳು ಹಿರಿ ಹೆಡ್ತಿ ಮಕ್ಳ ಮೇಲೆ ಪ್ರಾಣ ಮಡಿಕ ಕೂತಾನೆ ಅವನು. ನನ್ ಕಂಡ್ರೆ ಇಷ್ಟ ಇದ್ದದ. ಮಗಿನ ಮಾತಾಡ್ಸನ್ನಿ ಎತ್ಕೊಂಡನ. ಅಯ್ಯೋ ಮಂಚದ ಮೇಲೆ ಗಿಂಚದ ಮೇಲೆ ಉಳ್ಳಾಕಿರ್ತೀನಲ್ಲ, ಆಗ ಬಂದು ಕೆನ್ನೆಗಿನ್ನೆ ಮುಟ್ಟೋದು ಅಷ್ಟೇ, ಇನ್ನೇನು ಇಲ್ಲ. ಇನ್ನೇನು ಮಾಡ್ತಿದ್ದಾನು ಏನು, ಇನ್ನೇನು ಮಾಡೋಣವ? ಏನು ಬೇಕು ಮಗಿಗೆ? ಸೋಪ್ ಬೇಕಾ, ಅದು ಬೇಕಾ, ಇದು ಬೇಕಾ ಅಂತ ಕೇಳೋಣ? ಏನೂ ಇಲ್ಲ. ಮತ್ತೆ ಇನ್ನೇನು ಮಾಡಿ, ಇನ್ನೇನು ಮಾಡಿನೇ? ಅವಳೇ ರಶ್ಮಿನೇ ತಂದು ಕೊಡ್ತಾಳೆ, ಮೈಸೂರು ಗೀಸೂರು ಹೋಯ್ತಾಳಲ್ಲ, ಆಗ ಬೇಬಿ ಸೋಪು ಪೌಡ್ರು ಅದು ಇದು ಅನ್ಕೊಂಡೆಲ್ಲ ಅಂತ ತಂದ್ಬಿಡ್ತಾಳೆ. ಏನು ಬೇಕು ಕೇಳ್ಬಿಟ್ಟು ತೆಗಿಸ್ಕೊತೀನಿ. ಅವ್ರೇ ಅಲ್ವಾ ಕರ್ಕೊ ಬಂದಿದ್ದು, ತೆಗಿಸ್ಕೊ ತೆಗಿಸ್ಕೊ. ಅವ್ನು ಯಾಕೆ ಕೇಳಕ್ ಹೋದಿಯೇ, ದುಡ್ಡು ಕಾಸು ಮಡಿಕೋ ನೀವು, ಖರ್ಚು ಮಾಡ್ಸೋ ಅವ್ರ ಕೈಲಿ ಅಷ್ಟೇ. ಅಯ್ಯೋ ನಾನಂತೂ ಈಚೆ ಕಡೆ ತೆಗ್ದು ಆಚೆ ಕಡೆಗೆ ಮಡಗಕ್ಕಿಲ್ಲ ಕಣವ, ಎಲ್ಲ ಅವಳೇ ಮಾಡ್ಕೊಳ್ಳೋದು. ನನ್ನ ಕೈಲಿ ಏನು ಮಾಡು ಅಂತಲೂ ಹೇಳಕ್ಕಿಲ್ಲ ಯಾರುವೇ. ಅಜ್ಜಿಗಂತೂ ಒಸಿ ಇಷ್ಟ ಅಲ್ಲ ಕಣವ, ಮುಗಿನ್ಕಂಡ್ರೆ ಒಸಿ ಇಷ್ಟಪಡಕ್ಕಿಲ್ಲ. ಅವ್ನು ಹೆಂಗೋ ನನ್ನ ವಂಶ ಉದ್ಧಾರ ಮಾಡ್ತಾನೆ ಹಂಗೆ ಹಿಂಗೆ ಅಂತಾನಲ್ಲ. ಆಗ ಅವಳು ಮಕ ನೋಡ್ಬೇಕು ಯಾವ ಮಟ್ಕ ಆಯ್ತದೆ ಅಂತ. ಎರಡು ಎಣ್ಣೆ ಎತ್ತವಳಲ್ಲ ಅವಳಿಗೆ ಒಸಿ ಕೋಪಲ್ಲ ಅವಳಿಗೆ. ಆಗ ಒಂಥರ ಮಕ ಸಪ್ಪ ಮಾಡ್ಕೊಬಿಡ್ತಾಳೆ. ಹಂಗು ನಾನು ಯಾಕೆ ರಶ್ಮಿ ಯಾಕೆ ಸಪ್ಪ ಮಾಡ್ಕೊಂಡೆ ಅಂದರೆ ಏನಿಲ್ಲ ಕಣಕ್ಕ ಅನ್ನೋದು. ನಿಂಗಜ್ಜಿ ಮಾತ್ರ ಮುಗಿನ್ಕಂಡ್ರೆ ಒಸಿ ಆಸೆ ಮಾಡಕ್ಕಿಲ್ಲ. ನನ್ನ ಮಗ ನನ್ನ ಚಿನ್ನ ಮಗ ನಾನು ನನ್ನ ವಂಶ ಉದ್ಧಾರ ಮಾಡ್ತಾನೆ ಅನ್ಕೊಂಡು ಹಂಗಂತದಲ್ಲ. ಹಂಗಂದಾಗ ಅವಳು ಮಕ ನೋಡಕ್ಕಾಯ್ಕಿಲ್ಲ ಕಣವ, ಒಂಥರ ಮಾಡ್ಕೊತಾಳೆ. ಹೊಟ್ಟೆ ಉರಿಲಿ ಸುಮ್ಕಿರು, ಹೊಟ್ಟೆ ಉರಿಲಿ. ಅಯ್ಯ ನನ್ನ ಮಗ ಅಂದ್ರೆ ಏನು ಅನ್ಕೊಬಿಟ್ಟಿದ್ದೀನಿ, ರಾಜ ರಾಜ ಕಣ್ಣೆ ನೋಡ್ಕಣೆ. ಸದ್ಯಕ್ಕೆ ಹೆಂಗೋ ಬಿಡು, ಹೆಂಗೋ ಅವ್ರ ಮನೇಲಿ ಗಂಡು ಮಗ ಆಗಿ ಇವ್ನು ಬಿಡ್ತಾ ನೋಡು. ಈಗ ನೋಡು ಎಲ್ಲ ಪ್ರೀತಿ ಎಲ್ಲ ಅವ್ರಿಗೆ ತೋರ್ಸೋದು ನಿಮ್ಮ ಮಾವ ನಿಮ್ಮತ್ತೆ. ಅಯ್ಯೋ ನಮ್ಮ ಮಾವ ಅಂತೂ ಒಸಿ ಇಷ್ಟಪಡಕ್ಕಿಲ್ಲ. ವಂಶೋದ್ಧಾರಕ ವಂಶೋದ್ಧಾರಕ ಅನ್ಕೊಂಡು ನನ್ನ ವಂಶ ಬೆಳೆನು ನನ್ನ ವಂಶ ಬೆಳೆನು ನನ್ನ ಹೆಸರು ಉಳ್ಸೋನು ಅನ್ಕೊಂಡು ಒಸಿ ಇಷ್ಟಪಟ್ಟದ. ಹೆಂಗೋ ಹಂಗಿರ್ಲಿ, ಅಷ್ಟಿದ್ರೆ ಸರಿ ಅಲ್ವಾ? ಅವಳು ನಿಮ್ಮತ್ತೆ. ಅಯ್ಯೋ ಅವ್ರಿಗೆ ಹೆಣ್ಣು ಮಕ್ಕಳೇ ಇಷ್ಟ. ಅಯ್ಯೋ ಹೆಣ್ಣಾದ್ರೇನು ಗಂಡಾದ್ರೇನು ಯಾವ್ದಾದ್ರೇನು ಅಂತ ಗೊತ್ತಲ್ಲ ನಿನಗೆ, ಅವಳು ದೂರಂಕರ ಮಾಮೂಲಿ ಬಿಡು. ಅವ್ರೇನು ಅಷ್ಟೇನು ಅತಿಯಾಗಿ ಆಡಕ್ಕಿಲ್ಲ, ಮಾಮೂಲಿ ಎಲ್ಲ ಇಕ್ಕೊಂಡು ಒಂದೇ ಸಮ ನೋಡ್ಕೊಳ್ಳೋದು. ಕರುಬುರಿ ಕಣ ಹಾಕು ಹೊಟ್ಟೆ ಉರಿ ಕತೆ. ಅವಳಿಗೆ ರಶ್ಮಿ ಕಂಡ್ರೆ ಇಷ್ಟ ಕಣೆ, ಕಿರಿ ಸೊಸೆ ಮೇಲೆ ಪ್ರಾಣ ಮಾಡಿ ಕೂತಳೋಳು, ನಿನ್ ಕಂಡ್ರೆ ಆಸೆ ಮಾಡಲ್ಲ. ಏನು ಮಗ ತುಂಬದ ಮನೆ ಸುಮ್ಮನೆ ನೀರು ಏನು ತರಂಗಿಲ್ಲ ಬರಂಗಿಲ್ಲ. ಇನ್ನೇನು ಈಗ ನಿನ್ ಗಂಡ ತಂದನ ಅವ್ನು ದುಡ್ಡು ಕಾಸು ಸಂಪಾದನೆ ಮಾಡ್ಕೊಂಡು ಹಚ್ಕಟ ಮಡಿಕಳಿ ತರ ತರ ಒಡೆಯ ಬಂಡಿ ಅನ್ಕೊಂಡು ಸುಮ್ಮನೆ ಉಣ್ಕೊ ತಿನ್ಕೊಂಡು ಚೆನ್ನಾಗಿರೋದ್ ಕಲಿ. ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರೋದ್ ಕಲಿ ನೀನು. ಅಯ್ಯೋ ಮಗಿನ ನೋಡಂಗಾಗ್ಬಿಟ್ಟು ಮಗ, ಎಷ್ಟೊತ್ತು ನೋಡೋಣ ನನ್ನ ಮಗಿನ ನಂಗೆ ಆಗದೆ ಬರೋದಾದ್ರೆ ಬೇಡ ಅಂತೀಯ ಮಗ, ಬಂದಾರ ನೋಡ್ಕೊಳ್ಳೋನು. ಅವ ಇಲ್ಲ ಕಣ್ ಸುಮ್ಕಿರು, ಬೇಡ ಈಗಲೇ ಬರಬೇಡ ನೀನು, ಅದು ಯಾಕೆ ಬೇಕು, ಹೊಸ ದಿವಸ ಕಳೀಲಿ ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಸರಿ ಆದ್ಮೇಲೆ ನಾನೇ ಬರೋಕೆ ಹೇಳ್ತೀನಿ ಸುಮ್ಮನಿರವ. ಇವರು ನಾನು ನಿನ್ ಕೊಟ್ಟು ಮಾತಾಡ್ತೀರ ಅಂತ ಅನ್ಕೊಂಡವ್ರೆ ಫೋನಲ್ಲಿ, ಮನೆ ಜನಕ್ಕೆ ಯಾರಿಗೂ ಗೊತ್ತಿಲ್ಲ. ಅವಳು ಒಬ್ಳು ಅವಳು ನವ್ಯ ಆ ಗುಡ್ಸೊಟ್ಟಿಗೆ ಮಾತ್ರ ಗೊತ್ತಾಗಿರೋದು, ಅದು ಬಿಟ್ರೆ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಅವಳನ್ನ ಹೆಂಗಾರು ಮಾಡಿ ಹಾಸ್ಟ್ಲ್ ಕಳಿಸ್ಬೇಕು ಕಣವ. ಹೊಸಿ ದೂರ ಅಂಕಾರಲ್ಲ ಕಣವ, ಜಗಳಕ್ಕೆ ಬರ್ತದೆ ಮರ್ರೋ ಅನ್ಕೊಂಡು ನಾನು ಸುಮ್ಮನಿದ್ರೆ ಸಾಕು, ನಾನು ಕೂಟೆ ಜಗಳಕ್ಕೆ ಹೊಸಿ ಬರೋಕಿಲ್ಲ. ಇರಲಿ ಇರಲಿ, ಯಾಕೆ ಸುಮ್ಮನೆ ಮಾತಾಡೋದು? ಅವನೊಂಚೂರ ನನ್ನ ಗಂಡ ನನ್ನ ಮಾತಾಡ್ಸ್ಬಿಟ್ರೆ ಆಮೇಲೆ ನಾನು ಏನಂತ ತೋರಿಸ್ತೀನಿ, ಹೆಂಗಾರು ಪೂಸಿ ಮಾಡಿ ಬೇಕಾದ್ರೆ 1 ಲಕ್ಷ ಕಟ್ಟದಲ್ಲಿ ಎಲ್ಲಾರು ಸೇರಿಸ್ಬಿಟ್ಟು ದೂರಕ್ಕೆ ಇರ್ಸ್ಬಿಡ್ಬೇಕು ಅದನ್ನ. ಉಂಕನ್ ಮಾಡಿ ಕಳಿಸ್ನೆ, ಇಲ್ಲಿ ಬಂದು ನಿನ್ ಕೂಡ ಜಗಳ ತೆಗಿತಾಳೆ. ಸರಿ ಕಣವ ಆಯಿತು ಮಾಡ್ತೀನಿ ಇರು. ಸರಿ ಮಗ, ಮಗ ಹುಷಾರು ಕಣೆ. ಸರಿ ಕಣವ ಆಯಿತು, ಹೋಗಳೆ ನೋಡೋದು ತಾಡು, ಹೋಗಳೆ ಅವ್ರ ಅಪ್ಪನಿಗೆ ಹೇಳ್ತೀನಿ ಅನ್ಕೊಂಡು ಹೋಗ್ಬಿಟ್ಟು ಅದೇನಂದಳು ಅವನೇನಂದ ನೋಡ್ತೀನಿ ಸರಿಯಾ? ಸರಿ ಸರಿ, ಆದಷ್ಟು ಬಿರ್ನೆಯ ಮಾತಾಡ್ಸ್ಕೊಂಡು ಅಂಗಡಿ ದುಡ್ಡು ಹಿಂಗೆ ದುಡ್ಡು ಅತ್ತಾಗಿತ್ತಾಗ ಹಾಕಬಿಟ್ಟನು, ಬಿಗಿಯಾಗ ಎಲ್ಲ ನಿಲ್ಸಿ ಮಡಿಕೋ, ಮಡಿಕೊಂಡು ಏನಾರ ಇತ್ತಾಗ ಬಡ್ಡಿ ಕೊಟ್ಕೋ. ಏನು ಹೊಸಿದು ಬಡ್ಡಿಗೆ ಚೀಟಿ ಪಾಟಿ ಅನ್ಕೊಂಡು ಮಾಡ್ಕೊಬಿಟ್ಟಾರಲ್ಲ ಅವರೆಲ್ಲ, ಹೊಸಿ ಪರ್ದಾಡಕ್ಕಿಲ್ಲ ಕಣೆ, ದುಡ್ಡು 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 ಅನ್ಕೊಂಡು ಎಷ್ಟಾರ ಬಡ್ಡಿ ಕಟ್ತೀವಿ ಅಂತಾರೆ ಪಾಪ. ಅದಕ್ಕೆ ಇತ್ತಾಗ ಬಡ್ಡಿ ಕೊಟ್ಕೋ ಅಂತ ಕಾಲಕ್ಕೆ ಮಾಡ್ದವ್ರು ನೀನು ಒಂದು 10 ಲಕ್ಷ ಒಂದು 20 ಲಕ್ಷ ದುಡ್ಡು ಮಡಿಕೊಂಡ್ರೆ ಆರಾಮಾಗಿರ್ಬೋದು, ಇಲ್ಲಾಂದರೆ ಚಂಬು ಚಂಬು ಬಿಡ್ಕೋಬೇಕಾಯ್ತದೆ. ಹುಷಾರು. ಹಾಂ ಸರಿ ಕಣವ ಆಯಿತು, ಸರಿ ಮತ್ತೆ ಬುಡುಕ್ ಮಾಡ್ತೀನಿ. ರಶ್ಮಿ ಗಿಸ್ಮಿ ಬಂದಳು. ಹಾಂ ಸರಿ ಕಣವ, ಮುಡ್ಬಿಡು ಮುಡ್ಬಿಡು, ನೀನಾಗ ಮಾಡಬೇಡ, ನಾನೇ ಮಾಡ್ತೀನಿ ಫೋನ, ಸರಿಯಾ? ಸರಿ ಸರಿ ಮಾಡವ ಆಯ್ತು. ಸರಿ ಸರಿ, ಮಗ ಹುಷಾರು ಕಣೆ, ಮಗ ಹುಷಾರು, ಚೆನ್ನಾಗಂತಾನೆ, ಹಾಲು ಗೀಲೆಲ್ಲ ಚೆನ್ನಾಗಿ ಕುಡಿತಂತಾನೆ. ಹ್ಞೂ ಚೆನ್ನಾಗವ್ ಚೆನ್ನಾಗವನೆ, ಏನಿಲ್ಲ ಏನು ತೊಂದರೆ ಇಲ್ಲ ಕಣವ, ಚೆನ್ನಾಗವನೇ, ಇನ್ನೇನು ಇಲ್ಲ. ಕೂತ್ಕೊಬೇಡ, ಮನಿಕೋ ಮನಿಕೋ. ಸರಿ ಅವ ಆಯ್ತು, ಮನಿಕತ್ತೀನಿ ಬಿಡು, ಅಪ್ಪ ಚೆನ್ನಾಗದ? ಹ್ಞೂ ಹ್ಞೂ ಚೆನ್ನಾಗ ಚೆನ್ನಾಗವನೆ, ಅವನಿಗೆ ಗುದಾಯ್ಕೊಂಡಿದ್ದ ಚೆನ್ನಾಗವನೆ ಕಣ ಹಾಕು. ಹಾಂ ಸರಿ ಕಣವ ಆಯ್ತು. ಸರಿ ಮಡ್ಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.